Hi all, welcome back to my YouTube channel. Friends, ನಮ್ಮ ಬಾಡಿಯಲ್ಲಿ ಹೀಟ್ ಹೆಚ್ಚಾದಾಗ ಎಷ್ಟೋ ಪ್ರಾಬ್ಲಮ್ಸ್ ಬರುತ್ತೆ. ಅದರಲ್ಲೂ ಸಮ್ಮರ್ ಸೀಸನ್ ಸ್ಟಾರ್ಟ್ ಆದಮೇಲಂತೂ ಈ ಪ್ರಾಬ್ಲಮ್ಸ್ ಇನ್ನೂ ಜಾಸ್ತಿನೇ ಆಗುತ್ತೆ. ಸೊ ಇದಕ್ಕೆಲ್ಲ ಮೇನ್ ರೀಸನ್ ಏನು ಅಂತಂದರೆ, ಮಸಾಲೆ ಹಾಕಿರುವಂತಹ ಪದಾರ್ಥಗಳು ಜಾಸ್ತಿ ತಿನ್ನೋದು, ನೀರನ್ನ ಕಡಿಮೆ ಕುಡಿಯೋದು. ಸೊ ಇದರಿಂದ ನಮ್ಮ ಫೇಸಲ್ಲಿ ಪಿಂಪಲ್ಸ್ ಬರುತ್ತೆ. ಅಷ್ಟೇ ಅಲ್ಲದೆ ಅಲ್ಸರ್ ಅಂತಾರಲ್ಲ, ಅಂದರೆ ಬಾಯಲ್ಲಿ ಹುಣ್ಣಾಗೋದು, ಇದನ್ನು ಏನೇ ತಿಂದರೂ ಖಾರ ಖಾರ ಅನಿಸೋದು. ಸೊ ಇದಕ್ಕೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ body heat ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಎರಡು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸಬ್ಜಾ ಸೀಡ್ಸ್. ಇದರಿಂದ ತುಂಬಾ ಯೂಸಸ್ ಇದೆ. ಇದು ನಮ್ಮ ಡೈಜೆಷನ್ಗೆ, ಅಷ್ಟೇ ಅಲ್ಲದೆ ವೆಯ್ಟ್ ಲಾಸ್ಗೆ, ಮೇಯ್ನಾಗಿ ನಮ್ಮ ಸ್ಕಿನ್ಗೆ, ಹಾಗೆ ಹಾರ್ಟ್ಗೆ ಮತ್ತು ನಮ್ಮ ಬಾಡಿ ಕೂಡ ತಂಪು ಮಾಡುತ್ತೆ. ಸೊ ಇದನ್ನು ನಾನು ರಾತ್ರಿ 3 ಸ್ಪೂನ್ ಆಗುವಷ್ಟು ನೀರಲ್ಲಿ ನೆನೆ ಹಾಕಿದ್ದೆ. ನೋಡಿ, ಈ ಥರ ಆಗುತ್ತೆ ನೆಂದ ಮೇಲೆ. ಸೊ ನೋಡಿ, ಇದೇನು ರಾತ್ರಿನೇ ನೆನೆಸ್ಬೇಕಂತ ಏನಿಲ್ಲ, ಒಂದು ಅರ್ಧ ಗಂಟೆ ನೆನೆಸಿದ್ರು ಸಾಕು. ಬಟ್ ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಕುಡಿಬೇಕು ಅಂದ್ಬಿಟ್ಟು ನಾನು ರಾತ್ರಿ ನೆನೆಸಿದ್ದೆ. ಸೊ ನೀವು ಅಷ್ಟೇ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋಕ್ಕೋಸ್ಕರ, ಬೆಳಗ್ಗೆ ಟೈಮ್ ಇಲ್ಲ ಅಂತಂದರೆ ರಾತ್ರಿ ನೆನೆ ಹಾಕಿ. ಸೊ ಈಗ ಇದನ್ನು ಒಂದು 2 ಸ್ಪೂನ್ ಆಗುವಷ್ಟು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, 1 ಸ್ಪೂನ್ ಆಗುವಷ್ಟು ಕಲ್ಸಕ್ಕರೆ. ಕಲ್ಸಕ್ಕರೆಯಿಂದ ತುಂಬಾ ಯೂಸಸ್ ಇದೆ. ಇದು ನಮ್ಮ ವೆಯ್ಟ್ ಲಾಸ್ಗೆ ಅಷ್ಟೇ ಅಲ್ಲದೆ ಡೈಜೆಷನ್ಗೆ, ಮೇನ್ ಗ್ಯಾಸ್ಟ್ರಿಕ್ಕು, ಹಾಗೆ ಅಜೀರ್ಣ, ಹಾಗೆ ಮಲಬದ್ಧತೆ ಅಂತಾರಲ್ಲ, ಸೊ ಇಂಥ ಸಮಸ್ಯೆಗಳಿಗೆಲ್ಲ ಇದೊಂದು ಒಳ್ಳೆ ಬೆಸ್ಟ್ ಪರಿಹಾರ ಅಂತಲೇ ಹೇಳ್ಬೋದು ಕಲ್ಸಕ್ಕರೆಯಿಂದ. ಸೊ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಕೂಡ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ತುಂಬಾ ಇರುತ್ತೆ. ಸೊ ಇದರಿಂದ ನಮ್ಮ ಬಾಡಿಗೂ ಕೂಡ ತುಂಬ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ನೋಡಿ, ಅದನ್ನೆಲ್ಲ ಹಾಕಿ ನಾರ್ಮಲ್ ಟೆಂಪ್ರೇಚರ್ ಇರುವಂತಹ ನೀರನ್ನ ಒಂದು ಗ್ಲಾಸ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೋಲ್ಡ್ ವಾಟರ್ ಆಗಲಿ ಹಾಟ್ ವಾಟರ್ ಆಗಲಿ ಈ ಸಮ್ಮರಲ್ಲಿ ಬೇಡ. ನೀವು ಕೋಲ್ಡ್ ವಾಟರ್ ಕುಡಿಲೇಬೇಕು ಅಂತ ಅನಿಸಿದ್ರೆ ಮಡಿಕೆಯಲ್ಲಿ ಇಟ್ಟಿರೋ ನೀರು ಕುಡೀರಿ. ಆದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟು ಅದನ್ನು ಯಾವುದೇ ಕಾರಣಕ್ಕೂ ಕುಡಿಯೋಕ್ಕೆ ಹೋಗಬೇಡಿ. ಸೊ ನೋಡಿ, ಇವಾಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲ್ಸಕ್ಕರೆ ಮೆಲ್ಟ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ನೀವು ಕುಡಿಬೋದು. ಸೊ ನೋಡಿ, ಈಗ ಇದು ಫಸ್ಟ್ ರೆಮಿಡಿ ರೆಡಿ ಆಗಿದೆ. ಸೊ ಇದು ತುಂಬಾ ಈಸಿ. ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎದ್ದಿದ ತಕ್ಷಣ ನೀವು ಆರಾಮಾಗಿ ಬಂದು ಕುಡ್ಕೊಳ್ಬೋದು. ಸೊ ಯಾವುದೇ ಕಾರಣಕ್ಕೂ ಕಾಫಿ ಟೀ ಮಾತ್ರ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಡಿ. ಸೊ ಈ ಥರ ನೀವು ಮಾಡಿಕೊಂಡು ಆರಾಮಾಗಿ ಕುಡಿಬೋದು. ಸೊ ಹಾಗಿದ್ರೆ ಸೆಕೆಂಡ್ ರೆಮಿಡಿಗೆ ಹೋಗೋಣ. ಸೊ ನೋಡಿ, ಇದಕ್ಕೆ ನಾವು ಮೇನ್ ಬೇಕಾಗಿರುವ ಇಂಗ್ರೀಡಿಯೆಂಟ್ ಅಂದರೆ ಬಾದಾಮ್ ಗೋಂದ್, ಅಂದರೆ ಇದು ಅಂಟು ಅಂತಾರಲ್ಲ, ಸೊ ಇದನ್ನು ತೊಗೊಂಡಿದ್ದು ನೋಡಿ, ಈ ಥರ ಇರುತ್ತೆ. ಸೊ ಇದರಿಂದ ತುಂಬಾ ಯೂಸಸ್ ಇದೆ. ಇದು ನಮ್ಮ ಜೀರ್ಣಶಕ್ತಿಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಬೇಸಿಗೆಯಲ್ಲಿ ಅಂದರೆ ಸಮ್ಮರಲ್ಲಿ ತುಂಬ ಜನಕ್ಕೆ ಈ ಮಲಬದ್ಧತೆ ಸಮಸ್ಯೆ ಇರುತ್ತಲ್ಲ, ಸೊ ಅಂಥವ್ರಿಗೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ಇದನ್ನು ನೋಡಿ, ನಾನು ಒಂದು 3 ಪೀಸ್ ಆಗುವಷ್ಟು ರಾತ್ರಿ ನೀರಲ್ಲಿ ನೆನೆ ಹಾಕಿದ್ದೆ. ನೋಡಿ, ಈ ಥರ ಜೆಲ್ಲಿ ಥರ ಫಾರ್ಮ್ ಆಗುತ್ತೆ. ಒಂದು ಬಟ್ಲು ಫುಲ್ಲಾಗಿದೆ ನೋಡಿ, 3 ಪೀಸ್ ಹಾಕಿರೋದಕ್ಕೆ. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಉಷ್ಣತೆ ಅಂದರೆ ಹೀಟಲ್ಲಿ ಬಾಡಿಯಲ್ಲಿ ಹೀಟ್ ಜೊತೆ ಜೊತೆಗೆ ನಮ್ಮ ವೆಯ್ಟ್ ಲಾಸ್ಗೆ ಅಷ್ಟೇ ಅಲ್ಲದೆ ಇದರಲ್ಲಿ ತುಂಬಾ ಪೌಷ್ಟಿಕಾಂಶಗಳಿರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಸ್ಕಿನ್ಗೆ ಮತ್ತು ಈ ಬೇಸಿಗೆಯಲ್ಲಂತೂ ಇದು ತುಂಬಾ ಡೈಲಿ ಒಂದೊಂದು ಗ್ಲಾಸ್ ಕುಡಿದ್ರೇ ತುಂಬ ಒಳ್ಳೆಯದು ಇದನ್ನು. ಸೊ ಹಾಗಾಗಿ ಮುಖ್ಯವಾಗಿ ಇದನ್ನು ಹೊಟ್ಟೆಗೆ ತುಂಬಾ ಹಿತ ಅಂತಲೇ ಹೇಳ್ಬೋದು. ಈ ಹೊಟ್ಟೆಯಲ್ಲಿ ಹುಣ್ಣು ಅಥವಾ ಹೊಟ್ಟೆ ಉರಿಯಂತಹ ಅನೇಕ ಸಮಸ್ಯೆಗಳಿಗೆ ಇದೊಂದೊಳ್ಳೆ ಮನೆ ಮದ್ದಂತಲೇ ಹೇಳ್ಬೋದು. ಸೊ ಅದನ್ನು ಒಂದು 2 ಸ್ಪೂನ್ ಆಗುವಷ್ಟು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ ಇತ್ತು, ಇದು ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಬಿಡಿ, ನಿಮ್ಮ ಆಪ್ಷನಲ್ಲು. ಸೊ ನೋಡಿ, ಅದನ್ನು ಕೂಡ ಸಬ್ಜಾ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಕೂಡ ಹಿಂಡ್ಕೊಂಡಿದ್ದೀನಿ. ಇದಕ್ಕೂ ನೀವು ಬೇಕಿದ್ರೆ ಕಲ್ಸಕ್ಕರೆ ಹಾಕ್ಕೊಳ್ಬೋದು, ಇಲ್ಲಾಂದರೂ ಪರವಾಗಿಲ್ಲ, ನಿಮ್ಮಿಷ್ಟ. ನಿಮಗೆ ರುಚಿ ಹೇಗೆ ಬೇಕೋ ಹಾಗೆ ನೀವು ನೋಡಿಕೊಂಡು ಮಾಡ್ಕೊಳ್ಬೋದು. ಸೊ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಈ ಬಾದಾಮ್ ಗೊಂದು ಅನ್ನೋದು ಯಾವುದೇ ಟೇಸ್ಟ್ ಇರಲ್ಲ, ಹಾಗೆ ಸ್ಮೆಲ್ಲು ಇರಲ್ಲ. ಇದು ನಾರ್ಮಲಾಗಿ ನೀರಿಗೆ ಹಾಕಿದ್ರೆ ಜೆಲ್ಲಿ ಫಾರ್ಮ್ ಆಗುತ್ತಲ್ಲ, ಸೊ ಕಲರ್ ಅಂತೂ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಕುಡಿಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ನಿಮಗೇನು ಅನಿಸೋದಿಲ್ಲ, ಲೈಕ್ ಬೇರೆ ಏನೋ ಕುಡಿತಾ ಇದ್ದೀನಿ ಅಂತ ಫೀಲ್ ಆಗಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ನಾರ್ಮಲ್ ನೀರು ಕುಡ್ದಾಗೆ ಇರುತ್ತೆ. ಸೊ ಎಲ್ಲ ಟ್ರೈ ಮಾಡಿ ಈ ಸಮ್ಮರಲ್ಲಿ ಡೈಲಿ ಒಂದೊಂದು ಗ್ಲಾಸ್ ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ಹೀಟ್ ಕೂಡ ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ನೀವು ಟ್ರೈ ಮಾಡಿ ರೆಮಿಡಿ. Thank you.